ಇದು ನೋಡಿ ಲಕ್ಷ್ಮಣ ಫಲ ಅಂತ ಹೇಳಿ ಮಲೆನಾಡಲ್ಲಿ, ಹಾ ಲಕ್ಷ್ಮಣ ಫಲ ಅಂತ ಹೇಳ್ತಾರೆ.
Lakshmana Phala. ಹಾಂ ಹಾಂ
ಮುಳ್ ಮುಳ್ಳಿರುತ್ತೆ, ಹಿಂಗ್ ಹಲಸಿನಕಾಯಿ ತರ ಇಷ್ಟೇ ಸಣ್ಣದು, ಆ ದಿವಲ್ಸಿನ ತರ ಬಿಡುತ್ತೆ ಕಾಯಿ, ಮುಳ್ ಮುಳ್ಳಿರುತ್ತೆ ಹಿಂಗ್ ಉದ್ದುದ್ದ.
ಹಾಂ
ಆದ್ರೆ ಇಲ್ಲಿ ಮಲೆನಾಡಲ್ಲಿ ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ, ಆಂಜನೇಯ ಫಲ ಅಂತ ನಾಲ್ಕು ತರ ಇರುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಒಟ್ಟು ಈ ರಾಮಾಯಣಕ್ಕೆ ನಂಟಿದೆ.
ನಾವು ಹಾ ಸಂಬಂಧಪಟ್ಟಂಗೆ ಇದ್ ನೋಡಿ, ಇದು ಲಕ್ಷ್ಮಣ ಫಲ, ಇದು ಕ್ಯಾನ್ಸರಿಗೆಲ್ಲ ಭಾರಿ ಔಷಧ ಇದು.
ಹಾಂ ಹಾಂ ಹ್ಞೂ
ಆ, ಇದ್ರದ್ದು ಏನೋ ಟಾನಿಕ್ ಎಲ್ಲ ಮಾಡ್ತಾ ಬರುತ್ತೆ ನಿಮ್ಗೆ, ಇದ್ರಲ್ಲೆಲ್ಲ ಬಂದಿದೆ.
ಯಾವ ಥರ ಅಂದರೆ ಟಾನಿಕ್ ಅಥವಾ ಲೇಪ ಮಾಡ್ತಾರೆ? ಹಾಂ, ಲೇಹ ಮಾಡ್ತಾರೆ.
ಹಾ ಲೇಹ ಮಾಡ್ತಾರೆ, ಹಣ್ಣಿಂದು ಲೇಹ ಮಾಡ್ತಾರೆ.
ಹಾಂ
ಆ ಇಲ್ಲಿ ಒಬ್ರು ಶಿವಮೂರ್ತಿ ಅಂತ ಚಕ್ರೆ ಅವರು ಲೇಹ ಮಾಡಿ ಕೊಡ್ತಾರೆ, ಕೆ ಜಿಗೆ ನಾನೂರ ಏನೋ ಅಂತೆ.
ಹಾಂ
ಆ, ಅದನ್ನ ಟೇಸ್ಟ್ ನೋಡಿದ್ದಾರೆ ಇಲ್ಲಿ. ಆ, ಇದು ಹಣ್ಣು ತುಂಬಾ ಕ್ಯಾನ್ಸರಿಗೆ ಔಷಧ ಅಂತ ಹೇಳ್ತಾರೆ.
ಓಹ್. ಆಮೇಲೆ ಇವು ಈಗ ನಾಲ್ಕು ಹೇಳಿದ್ರಲ್ಲ, ರಾಮ ರಾಮಫಲ, ಸೀತಾಫಲ, ಆಂಜನೇಯ ಫಲ ಮತ್ತು ಲಕ್ಷ್ಮಣ ಫಲ.
ಹಾ ಹ್ಮ್
ಸೊ ವ್ಯತ್ಯಾಸಗಳು ಹೇಗೆ ಹೇಳ್ತೀರಾ ಇದನ್ನು?
ಆ, ಇದು ರಾಮ್ ಅಂದ್ರೆ ಒಂದೊಂದ್ ಕಡೆ ಒಂದೊಂದ್ ತರ ಹೇಳ್ತಾರೆ.
ಹಾಂ
ನಾವ ನಾವೆಲ್ಲ ಸ್ವಲ್ಪ ದೊಡ್ಡ ಇರುತ್ತೆ, ಅದನ್ನ ಸೀತಾಫಲ ಅಂತ ಹೇಳ್ತೀವಿ ಇಲ್ಲಿ ಮಲೆನಾಡಲ್ಲಿ.
ಹ್ಞೂ ಹ್ಞೂ ಹಾಂ
ಅದನ್ನ ಬೈಲು ಆ ಕಡೆ ನೀವು ಪೇಟೆ ಸೈಡೆಲ್ಲ ಅದಕ್ಕೆ ಸೀತಾಫಲ ಅಂತ ಹೇಳ್ತಾರೆ.
ಹಾಂ
ಮತ್ತೊಂದು ಹೀಗೆ ಹಸಿರು ಹಸಿರು ನೀವು ಪೇಟೆಯಲ್ಲಿ ಸಿಗುತ್ತೆ, ಅದಕ್ಕೆ ನಾವು ಸೀತಾಫಲ ಅಂತ ಹೇಳ್ತೀವಿ, ಅವ್ರು ರಾಮ್ ಫಲ ಅಂತ ಹೇಳ್ತಾರೆ.
ಹ್ಞೂ
ಹೀಗೆ ಒಬ್ ಒಂದೊಂದ್ ಕಡೆ ಒಂದೊಂದು ಒಂದೊಂದು ಹಣ್ಣಿಗೆ ಇರ್ತಾರೆ.
ಒಂದೊಂದು ಕಡೆ ಒಂದೊಂದು ಥರ ಇದೆ.
ಬಟ್ ಇಲ್ಲಿ ಮಲೆನಾಡಲ್ಲಿ ಮಾತ್ರ ರಾಮ್ ಫಲ, ಸೀತಾಫಲ, ಲಕ್ಷ್ಮಣ ಫಲ ಅಂತ. ಇನ್ನು ಆಂಜನೇಯ ಫಲ ಒಂದು ಸ ನೋಡ್ಬೇಕು, ಎಲ್ಲೂ ಸಿಕ್ಕಿಲ್ಲ, ಸಿಕ್ಕಿದ್ರೆ ಮುಂದೆ ಇದು ಮಾಡೋಣ.
ಆಂಜನೇಯ. ಸೊ ಯಾರು ನಮ್ಮ ಪ್ರೇಕ್ಷಕರು ನೋಡಿದ್ರೆ ನಮಗೆ ಮಾಹಿತಿ ಕೊಟ್ಟರೆ.
ನಮ್ಗೊಂದು ಮಾಹಿತಿ ಕೊಡಿ, ಹೇಳ್ತೀವಿ.